ನಮಸ್ಕಾರ ವೀಕ್ಷಕರೇ, ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿರುವಂತಹ ವಿಷಯ ಏನಪ್ಪಾ ಅಂದರೆ ಅದು ಬಿಗ್ ಬಾಸ್ ಕನ್ನಡ ಸೀಸನ್ 12ರ ನಿನ್ನೆಯ ವಾರದ ಕಥೆ ಕಿಚ್ಚನ ಜೊತೆ. S, Bigg Boss Kannada season 12 finale ಹಂತಕ್ಕೆ ಬಂದಿದೆ. ನಿನ್ನೆ ಕೊನೆಯ ವಾರದ ವಾರದ ಕಥೆ ಕಿಚ್ಚನ ಜೊತೆ ನಡೆದಿದೆ. ಆದರೆ ಕಿಚ್ಚ ಸುದೀಪ್ ಅವರ ಒಂದಷ್ಟು ನಿರ್ಧಾರಗಳು ಅಭಿಮಾನಿಗಳಿಗೆ ಬೇಸರವನ್ನು ತರಿಸಿದೆ. ಅದರಲ್ಲೂ ಈ ವಾರದ ಕಿಚ್ಚನ ಚಪ್ಪಾಳೆಯನ್ನು ಅಶ್ವಿನಿ ಗೌಡ ಅವರಿಗೆ ಕೊಟ್ಟಿದ್ದಾರೆ. ಯಾಕಂದರೆ ಅಶ್ವಿನಿ ಗೌಡ ಇಡೀ ವಾರ ಎಫರ್ಟ್ ಹಾಕಿ ಫಿಸಿಕಲ್ ಟಾಸ್ಕ್ಗಳನ್ನು ತುಂಬ ಚೆನ್ನಾಗಿ ಆಡಿದ್ರು. ಆದರೆ ಹೊಸದಾಗಿ ಈ ಸೀಸನ್ನಲ್ಲಿ ಸೀಸನ್ನ ಕಿಚ್ಚನ ಚಪ್ಪಾಳೆಯನ್ನ ಕೊಡಲಾಗಿದೆ. ಅದು ಧ್ರುವಂತ್ ಅವರಿಗೆ ಸಿಕ್ಕಿದೆ. ಇದು ವೀಕ್ಷಕರಲ್ಲಿ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿದೆ. ಇನ್ನು ಇಡೀ ಸೀಸನ್ನಲ್ಲಿ ಆಟ, ವ್ಯಕ್ತಿತ್ವ ಮತ್ತು ಜನರನ್ನ ಎಂಟರ್ಟೈನ್ಮೆಂಟ್ ಮಾಡಿದಂತಹ ರೀತಿ, ಹೀಗೆ ಒಂದಷ್ಟು ಮಾನದಂಡಗಳನ್ನು ಪರಿಗಣಿಸಿ ಧ್ರುವಂತ್ ಅವರಿಗೆ ಈ ಸೀಸನ್ನ ಕಿಚ್ಚನ ಚಪ್ಪಾಳೆಯನ್ನ ಕೊಡಲಾಗ್ತಿದೆ ಅಂತ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಆದರೆ ಧ್ರುವಂತ್ ಅವರನ್ನ ಬಿಟ್ಟು ಬೇರೆ ಯಾರಿಗಾದರೂ ಈ ಸೀಸನ್ನ ಕಿಚ್ಚನ ಚಪ್ಪಾಳೆ ನೀಡಬಹುದಿತ್ತು ಅನ್ನೋ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಿದೆ. ಯಾಕಂದ್ರೆ ಇಡೀ ಸೀಸನ್ನಲ್ಲಿ ಗಿಲ್ಲಿ ಇಲ್ಲದೆ ಹೋಗಿದ್ರೆ ಬಿಗ್ ಬಾಸ್ ಡಲ್ ಹೊಡಿತಾ ಇತ್ತು. ಆ ಲೆಕ್ಕಾಚಾರದಲ್ಲಿ ಗಿಲ್ಲಿಗೆ ಈ ಸೀಸನ್ನ ಚಪ್ಪಾಳೆ ಸಿಗಬೇಕಿತ್ತು ಅನ್ನೋದು ಅನೇಕ ಮಂದಿಯ ವಾದ. ಇನ್ನು ಗಿಲ್ಲಿ ಅವರನ್ನ ಹೊರತುಪಡಿಸಿ ರಕ್ಷಿತಾ ಇರಬಹುದು, ರಘು ಇರಬಹುದು, ಅಶ್ವಿನಿ ಅವರು ಕೂಡ ಸೀಸನ್ ಕಿಚ್ಚನ ಚಪ್ಪಾಳೆಗೆ ಡಿಸರ್ವ್ ಇದ್ರು ಅನ್ನೋ ಅಭಿಪ್ರಾಯಗಳು ಕೂಡ ಕೇಳಿಬರ್ತಾ ಇದೆ. ಇನ್ನು ಕಿಚ್ಚನ ಚಪ್ಪಾಳೆ ಈ ವಾರದಿಂದ ತನ್ನ ಗೌರವವನ್ನೇ ಕಳೆದುಕೊಂಡಿದೆ ಅಂತ ಹೇಳಿ ವೀಕ್ಷಕರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಕಿಚ್ಚ ಸುದೀಪ್ ಅವರು ಈ ರೀತಿ ಮಾಡ್ತಾರೆ ಅಂತ ಅಂದುಕೊಂಡಿರಲಿಲ್ಲ ಅನ್ನೋ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಿದ್ದು, ನಿಮ್ಮ ಪ್ರಕಾರ ಈ ಸೀಸನ್ನ ಕಂಪ್ಲೀಟ್ ಆಗಿ ಪರಿಗಣಿಸಿ ಸೀಸನ್ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಬಹುದಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನು ಇಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದರೆ, ನಿನ್ನೆ ಕಿಚ್ಚ ಸುದೀಪ್ ಅವರು ಮಾತನಾಡಿದಂತಹ ಮಾತುಗಳನ್ನು ನೋಡಿ ಅನಲೈಸ್ ಮಾಡ್ತಿರುವಂತಹ ವೀಕ್ಷಕರು ಎಲ್ಲೋ ಒಂದು ಕಡೆ ಗಿಲ್ಲಿಯನ್ನ ಕುಗ್ಗಿಸುವಂತಹ ಪ್ರಯತ್ನಗಳು ನಡೀತಾ ಇದೆ, ಗಿಲ್ಲಿ ಗೆಲ್ತಾನೆ ಅಂತ ನಾವೆಲ್ಲರೂ ಕೂಡ ಹೊರಗಡೆ ಅಂದ್ಕೊಂಡಿದ್ರೆ ಒಳಗಡೆ ಬೇರೆ ಆಟನೇ ನಡೀತಾ ಇತ್ತು, ಅಶ್ವಿನಿಯವರನ್ನ ಗೆಲ್ಲಿಸುವಂತಹ ಪ್ರಯತ್ನಗಳು ಚಾನೆಲ್ ಕಡೆಯಿಂದ ಆಗ್ತಿದ್ಯಾ ಅನ್ನೋ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಿದೆ. ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಇನ್ನೊಂದು ವಾರ ನಾವೆಲ್ಲರೂ ಕಾಯಲೇಬೇಕು.